ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಸಂಕಷ್ಟ ನಾಶನ ಗಣಪತಿ ಸ್ತೋತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಸಂಕಷ್ಟ ನಾಶನ ಗಣಪತಿ ಸ್ತೋತ್ರವನ್ನು ದಿನನಿತ್ಯ ಪಾರಾಯಣ ಮಾಡಬೇಕು. ಈ ಸ್ತೋತ್ರದ ಮಹಿಮೆ ಏನು ಅನ್ನೋದು ನಾನು ಈ ಸ್ತೋತ್ರ ಹೇಳಿದ ಮೇಲೆ ಅದರ ಅರ್ಥವನ್ನು ತಿಳಿಸ್ತೀನಿ, ನಿಮಗೆ ಆಗ ಕ್ಲಿಯರಾಗಿ ಗೊತ್ತಾಗುತ್ತೆ ಸ್ನೇಹಿತರೆ. ಎಷ್ಟೇ ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ, ನಿಮ್ಮ ಇಷ್ಟಾರ್ಥಗಳು ಸಹ ಪೂರ್ಣ ಆಗುತ್ತೆ. ಎಲ್ಲ ಕಷ್ಟಗಳಿಂದ ಪರಿಹಾರವನ್ನು ನೀವು ಪಡಿಬೋದು. ಅಂತಹ ಒಂದು ಶಕ್ತಿಯುತವಾದಂತಹ ಸ್ತೋತ್ರ ಸಂಕಷ್ಟ ನಾಶನ ಗಣೇಶ ಸ್ತೋತ್ರ. ಈ ಸ್ತೋತ್ರವನ್ನು ದಿನನಿತ್ಯ ಮೂರು ಬಾರಿ ಪಾರಾಯಣ ಮಾಡಬೇಕು. ನಾನು ಸ್ತೋತ್ರ ಹೇಗೆ ಹೇಳ್ಕೋಬೇಕು ಅಂತ ನಿಮಗೆ ಫಸ್ಟು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಂತೆ. ಸ್ತೋತ್ರವನ್ನು ಹೇಳಿದ ಮೇಲೆ ಸ್ತೋತ್ರದ ಅರ್ಥವನ್ನು ಸಹ ನಿಮಗೆ ತಿಳಿಸ್ಕೊಡ್ತೀನಿ, ಆವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ, ಸರಿನಾ? ಈಗ ಮೊದಲನೇದಾಗಿ ಸ್ತೋತ್ರವನ್ನು ಶುರು ಮಾಡೋಣಂತೆ. ಸಂಕಷ್ಟ ನಾಶನ ಗಣೇಶ ಸ್ತೋತ್ರ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಃ ಕಾಮಾರ್ಥಸಿದ್ಧಯೇ. ಪ್ರಥಮಂ ವಕ್ರತುಂಡಂಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಮಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಚ ಧೂಮ್ರವರ್ಣಂ ಚ ಅಷ್ಟಮಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಾಂ ಯಃ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪರಂ. ವಿದ್ಯಾರ್ಥಿರ್ಲಭತೆ ವಿದ್ಯಾಂ ಧನಾರ್ಥಿರ್ಲಭತೆ ಧನಂ ಪುತ್ರಾರ್ಥಿರ್ಲಭತೆ ಪುತ್ರಾನ್ ಮೋಕ್ಷಾರ್ಥಿರ್ಲಭತೆ ಗತಿಂ. ಜಪೇದ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸ್ಯೈಃ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂಚ ಲಭತೆ ನಾತ್ರ ಸಂಶಯಃ.
ಅಷ್ಟಾಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯಾಃ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವಾ ಗಣೇಶಸ್ಯ ಪ್ರಸಾದತಃ. ಇತಿ ಶ್ರೀ ನಾರದಪುರಾಣೇ ಸಂಕಷ್ಟನಾಶನ ಗಣಪತಿ ಸ್ತೋತ್ರಂ ಸಂಪೂರ್ಣಂ. ಇದಿಷ್ಟು ಸಂಕಷ್ಟನಾಶನ ಗಣೇಶ ಸ್ತೋತ್ರ. ಈ ಸ್ತೋತ್ರದ ಅರ್ಥವನ್ನು ನಾವು ತಿಳ್ಕೋಣ ಸ್ನೇಹಿತರೆ. ಕೆಲವ್ರಿಗೆಲ್ಲ ಅರ್ಥ ಆಗುತ್ತೆ ಹೇಳ್ತಾ ಹೇಳ್ತಾ, ಕೆಲವ್ರಿಗೆ ಅರ್ಥ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ ಅಷ್ಟೇ. ಈಗ ಅರ್ಥವನ್ನು ನೋಡೋಣ. ಮೊದಲನೇ ಶ್ಲೋಕದ ಅರ್ಥ, ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುರ್ಕಾಮಾರ್ಥ ಸಿದ್ಧಯೇ. ಹಾಗಂದರೆ ಏನು ಅಂದರೆ, ನಾವು ತಲೆಬಾಗಿ ಗೌರಿಪುತ್ರ ವಿನಾಯಕನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೇವೆ. ದೀರ್ಘಾಯುಷ್ಯು ಮತ್ತು ಆಸೆಗಳನ್ನು ಈಡೇರಿಸುವುದಕ್ಕಾಗಿ ಎಲ್ಲ ಭಕ್ತರು ಯಾವಾಗಲೂ ಗಣೇಶನನ್ನು ಸ್ಮರಣೆಯನ್ನು ಮಾಡ್ತಾರೆ ಅನ್ನುವಂತಹ ಅರ್ಥ. ಇನ್ನು ಎರಡನೇ ಶ್ಲೋಕ, ಪ್ರಥಮಂ ವಕ್ರತುಂಡಂಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ. ಹಾಗಂದರೆ ಏನು ಅಂದರೆ, ಮೊದಲನೇದಾಗಿ ನಾವು ವಕ್ರತುಂಡನನ್ನು ಸ್ಮರಣೆಯನ್ನು ಮಾಡ್ತೀವಿ. ಅಂದರೆ ಬಾಗಿದ ಸೊಂಡಿಲನ್ನು ಹೊಂದಿರುವವನು ಅಂತ ವಕ್ರತುಂಡ ಅಂದರೆ. ಎರಡನೆಯದಾಗಿ ಒಂಟಿ ದಂತವನ್ನು ಹೊಂದಿರುವವನು ಏಕದಂತ. ಮೂರನೆಯದಾಗಿ ಕೃಷ್ಣ ಪಿಂಗಾಕ್ಷ ಅಂದರೆ ಕಪ್ಪು ಅಥವಾ ಕೆಂಪು ಕಂದು ಬಣ್ಣದ ಕಣ್ಣಿನ ಕಣ್ಣನ್ನು ಹೊಂದಿರುವವನು ಅಂತ. ನಾಲ್ಕನೆಯದಾಗಿ ನಾವು ಸ್ಮರಣೆಯನ್ನು ಮಾಡೋದು ಆನೆಯ ಮುಖವನ್ನು ಹೊಂದಿರುವವನು. ಆಮೇಲೆ ಲಂಬೋದರಂ ಪಂಚಮಂಚ ಷಷ್ಟಮಂ ವಿಕಟಮೇವಚ ಸಪ್ತಮಂ ವಿಘ್ನರಾಜಂಚ ಧೂಮ್ರವರ್ಣಂಚ ಅಷ್ಟಕಂ. ಐದನೆಯವನಾಗಿ ನಾವು ದೊಡ್ಡ ಹೊಟ್ಟೆಯನ್ನು ಹೊಂದಿರುವಂತಹ ಗಣೇಶನನ್ನು ಸ್ಮರಣೆ ಮಾಡ್ತಾ ಇದ್ದೀವಿ. ಆರನೆಯವನು ದೈತ್ಯರ ಸಂಹಾರವನ್ನು ಮಾಡುವಂಥವನು. ಏಳನೆಯವನು ವಿಘ್ನಗಳ ನಿವಾರಕನಾಗಿರ್ತಕ್ಕಂಥ ಗಣಪತಿ. ಎಂಟನೆಯ ಗಣಪತಿಯಾಗಿ ನಾವು ಧೂಮ್ರವರ್ಣನನ್ನು ಸ್ಮರಣೆಯನ್ನು ಮಾಡ್ತೀವಿ. ಇನ್ನು ನವಮಂ ಬಾಲಚಂದ್ರಂಚ ದಶಮಂತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂತು ಗಜಾನನಂ. ಹಾಗಂದರೆ ಒಂಬತ್ತನೆಯ ಗಣಪತಿಯಾಗಿ ನಾವು ಚಂದ್ರನನ್ನು ಧರಿಸಿರ್ತಕ್ಕಂಥ ಗಣಪತಿಯ ಸ್ಮರಣೆಯನ್ನು ಮಾಡ್ತೀವಿ. ಹತ್ತನೆಯ ಗಣಪತಿಯಾಗಿ ನಾವು ವಿನಾಯಕನನ್ನು ಸ್ಮರಣೆ ಮಾಡ್ತೀವಿ.
ಹನ್ನೊಂದನೇ ಗಣಪತಿಯಾಗಿ ನಾವು ಗಳ ಅಧಿಪತಿಯಾಗಿ ಸ್ಮರಣೆಯನ್ನು ಮಾಡ್ತೀವಿ. ಹನ್ನೆರಡನೇ ಗಣಪತಿಯಾಗಿ ಗಜಾನನನನ್ನು ನಾವು ಸ್ಮರಣೆಯನ್ನು ಮಾಡ್ತೀವಿ. ಗಣೇಶನ ಆಶೀರ್ವಾದದಿಂದ ಈ ಹನ್ನೆರಡು ನಾಮಗಳನ್ನು ಯಾರು ದಿನನಿತ್ಯ ಮೂರು ಬಾರಿ ಪಠಿಸ್ತಾರೋ ಅವರಿಗೆ ಯಾವುದೇ ಅಡೆತಡೆಗಳ ಭಯ ಇರೋದಿಲ್ಲ, ಜೀವನದಲ್ಲಿ ಯಶಸ್ಸನ್ನು ಸಾಧಿಸ್ತಾರೆ. ವಿದ್ಯಾರ್ಥಿಗಳಿಗೆ ವಿದ್ಯೆ ಪ್ರಾಪ್ತಿಯಾಗುತ್ತೆ, ಧನ ಬೇಡಿದವರಿಗೆ ಧನ ಪ್ರಾಪ್ತಿಯಾಗುತ್ತೆ, ಸಂಪತ್ತು ಪ್ರಾಪ್ತಿಯಾಗುತ್ತೆ. ಯಾರು ಪುತ್ರರನ್ನು ಬೇಡ್ತಾರೋ ಪುತ್ರ ಭಾಗ್ಯ ಆಗುತ್ತೆ. ಮತ್ತು ಯಾರು ಮುಕ್ತಿಯನ್ನು ಬೇಡ್ತಾರೋ ಅವರಿಗೆ ಮುಕ್ತಿಯನ್ನು ಕರುಣಿಸ್ತಕ್ಕಂತಹ ಗಣಪತಿ. ಈ ಸ್ತೋತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಯಾರು ಆರು ತಿಂಗಳು ಪಠಣೆಯನ್ನು ಮಾಡ್ತಾರೋ ತಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಆರು ತಿಂಗಳು ಸತತವಾಗಿ ಪಠಣೆಯನ್ನು ಮಾಡಬೇಕು. ಸಂಕಲ್ಪಪೂರ್ವಕವಾಗಿ ಸ್ತೋತ್ರವನ್ನು ಶುರು ಮಾಡಿಕೊಂಡು ಆರು ತಿಂಗಳು ಬಿಡದೆ ಹೇಳಬೇಕು. ಅಂದರೆ ದಿನನಿತ್ಯ ಮೂರು ಬಾರಿ ಹೇಳಬೇಕು, ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಮೂರು ಬಾರಿ ಸ್ತೋತ್ರವನ್ನು ಪಾರಾಯಣ ಮಾಡ್ಬೋದು. ಕೆಲವೊಬ್ಬರಿಗೆ ಮಧ್ಯಾಹ್ನ ಆಗೋದಿಲ್ಲ ಅಂತ ಹೇಳೋರು ಬೆಳಗ್ಗೆನೇ ಮೂರು ಬಾರಿ ಹೇಳ್ಕೊಬೋದು, ಅಥವಾ ಬೆಳಗ್ಗೆ ಒಂದು ಬಾರಿ ಹೇಳ್ಕೊಂಡು ಸಂಜೆ ಎರಡು ಬಾರಿ ಹೇಳ್ಕೊಬೋದು ದೀಪ ಹಚ್ಚಿದ ಮೇಲೆ, ಈ ಥರನೂ ಮಾಡ್ಕೋಬೋದು. ಒಟ್ಟಿನಲ್ಲಿ ದಿನನಿತ್ಯ ಮೂರು ಬಾರಿ ಯಾರು ಪಾರಾಯಣವನ್ನು ಮಾಡ್ತಾರೋ ಈ ರೀತಿಯಾಗಿ ಆರು ತಿಂಗಳು ಸತತವಾಗಿ ಮಾಡಿದ್ರೆ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಹಾಗೆಯೇ ಒಂದು ವರ್ಷ ಯಾರು ಪಾರಾಯಣವನ್ನು ಮಾಡ್ತಾರೋ ಅಂಥವರ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ ಅಂತ ಲಭತೆ ನಾತ್ರ ಸಂಶಯ ಅಂತ ಹೇಳಿದಾರಲ್ಲ, ಹೀಗೆ ಒಂದು ವರ್ಷ ಕಾಲ ಹೇಳಿದ್ರೆ ಎಲ್ಲ ಕಷ್ಟಗಳು ದೂರ ಆಗಿ ಸ್ತೋತ್ರದಿಂದ ಸಿದ್ಧಿಯಾಗುತ್ತೆ ಅಂತ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ.
ಆಮೇಲೆ ಕೊನೆಯದಾಗಿ ಹೇಳಿದರೆ ಒಂದು ಲೈನ್ ಇದೆ ನೋಡ್ರಿ, ಅಷ್ಟಾಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಯಾಹ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವ ಗಣೇಶಸ್ಯ ಪ್ರಸಾದತಃ. ಹೀಗಂದರೆ ಏನು ಅಂದರೆ, ಯಾರು ಇದನ್ನು ಬರೆದು ಅಂದರೆ ಎಂಟು ಬಾರಿ ಬರೆದು ಎಂಟು ಬ್ರಾಹ್ಮಣರಿಗೆ ಕೊಡ್ತಾರೋ ಅಂಥವರಿಗೆ ಗಣೇಶನ ಕೃಪೆಯಿಂದ ವಿದ್ಯಾ ಪ್ರಾಪ್ತಿಯಾಗುತ್ತೆ, ಹಾಗೆಯೇ ಗಣೇಶನ ಅನುಗ್ರಹ ಸಹ ಪ್ರಾಪ್ತಿಯಾಗುತ್ತೆ ಅಂತ ಇದರಲ್ಲಿ ಹೇಳಿದ್ದಾರೆ ಸ್ನೇಹಿತರೆ.
ಇದಿಷ್ಟು ಈ ಸ್ತೋತ್ರದ ಒಂದು ಅರ್ಥ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಎಷ್ಟೇ ಕಷ್ಟ ಇರಲಿ, ನಿಮಗೇನೇ ತೊಂದರೆಗಳಿರಲಿ, ನೀವು ಸಂಕಲ್ಪವನ್ನು ಮಾಡಿಕೊಂಡು ಸತತವಾಗಿ ಸಾಧ್ಯವಾದರೆ ಒಂದು ವರ್ಷದ ದಿನ ಹೇಳ್ಕೊಳ್ರಿ, ಆಗಿಲ್ಲ ಅಂದರೆ ಆರು ತಿಂಗಳಾದರೂ ಹೇಳ್ಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಈ ಸ್ತೋತ್ರವನ್ನು ಬರೆದು ಹಾಕ್ತೀನಿ, ಎಲ್ಲರೂ ನೋಡ್ಕೊಳ್ರಿ, ನಿಮ್ಮ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಸಂಕಷ್ಟಹರ ಚತುರ್ದಶಿ ದಿವಸ ಸಹ ಹೇಳ್ಕೊಬೋದು, ಪ್ರತಿನಿತ್ಯ ಹೇಳ್ಕೋಬೇಕು, ಮೂರು ಬಾರಿ ಹೇಳ್ಕೊಂಡ್ರೆ ಒಳ್ಳೆಯದಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.